ಎಲ್ಲರಿಗೂ ನಮಸ್ಕಾರ, Parimala Kitchenಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ನಿಮಗೆಲ್ಲ ಈರುಳ್ಳಿ ತಂಬುಳಿ ಮಾಡುವುದು ತೋರಿಸ್ತಿದ್ದೀನಿ. ಬೇಸಿಗೆ ಬಿಸಿಲಿಗೆ ದೇಹಕ್ಕೆ ತಂಪು, ಆರೋಗ್ಯಕ್ಕೆ ಉತ್ತಮ. ಬೇಕಾಗುವ ಪದಾರ್ಥಗಳು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ ಬನ್ನಿ. ಹಾಗಾದರೆ ಒಂದು ಮಿಕ್ಸಿ ಜಾರಿಗೆ ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಎರಡು ಈರುಳ್ಳಿ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ತೀರಾ ಸಣ್ಣಕ್ಕೆ ಅಂದರೆ ಸಣ್ಣಕ್ಕೆ ಬೇಡ, ಈ ಥರ ಮಾಡ್ಕೊಳ್ಳಿ. ಒಂದು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಅದನ್ನು ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಜನಕ್ಕೆ ಮಾಡೋ ಅಷ್ಟು ಪ್ರಮಾಣ ನಿಮಗೆ ತೋರಿಸ್ತಾ ಇರೋದು. ಎರಡು ಹಸಿಮೆಣಸಿನ್ಕಾಯಿ ಸ್ವಲ್ಪ ಕಟ್ ಮಾಡಿ ಹಾಕ್ಕೊತೀನಿ, ಯಾಕೆ ಅಂತಂದರೆ ನುಣ್ಣಗಾಗಬೇಕಲ್ವ. ಒಂದು ಇಂಚು ಶುಂಠಿನ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಈಗ ಡ್ರೈ ಆಗಿ ಪೇಸ್ಟ್ ಮಾಡ್ಕೊಳ್ಳೋಣ, ನೀರು ಬಳಸ್ಕೋಬಾರ್ದು. ನೋಡಿ ಎಷ್ಟು ಚೆನ್ನಾಗಿ ಪೇಸ್ಟ್ ಆಯ್ತಲ್ವ, ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಿದು. ಈಗ ಬೇಸಿಗೆ ಅಲ್ವಾ. ನಾನು ಕಾಲು ಲೀಟ್ರ್ ಮೊಸರು ತಗೊಂಡಿದ್ದೀನಿ. ಸ್ವಲ್ಪ ಹುಳಿ ಇದ್ದರೂ ಪರವಾಗಿಲ್ಲ, ಹುಳಿ ಇಲ್ಲದೆ ಇದ್ದರೂ ಪರವಾಗಿಲ್ಲ, ನಿಮ್ಗೆ ಹೆಂಗೆ ಇಷ್ಟ ನಂಗೆ ಮಾಡ್ಕೊಳ್ಳಿ. ಇದಕ್ಕೀಗ ಅಷ್ಟೇ ಪ್ರಮಾಣದಲ್ಲಿ ನೀರು ಹಾಕ್ಕೋತಾ ಇದ್ದೀನಿ. ಕಾಲು ಲೀಟ್ರ್ ನೀರಿಗೆ ಕಾಲು ಲೀಟ್ರು ಮೊಸರು. ಇನ್ನೂ ಬೇಕಾದರೆ ಹಾಕ್ಕೋಬೋದು ಆಮೇಲೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಮೊದಲಿಗೆ ಉಪ್ಪು ಜಾಸ್ತಿ ಹಾಕ್ಕೊಂಬಿಡ್ಬೇಡ್ರಿ, ಆಮೇಲೆ ಬೇಕಾದ್ರೆ ನೋಡಿ ಹಾಕ್ಕೋಬೋದು. ನಿಮ್ಮ ಮನೇಲಿ ಮಜ್ಜಿಗೆ ಇರ ಇದೆ ಅನ್ನೋದಾದರೆ ಅದನ್ನೇ ಬಳಸ್ಕೋಬೋದು, ಇಲ್ಲ ಅಂದರೆ ಮೊಸರನ್ನೇ ಮಜ್ಜಿಗೆ ಮಾಡ್ಕೋಬೋದು. ನೋಡಿ ಈ ಥರ ಚೆನ್ನಾಗಿ ಕಡಿಬೇಕು ಮೊಸರನ್ನ. ಆವಾಗ ಆ ಕಣಗಳೆಲ್ಲ ಬಿಟ್ಕೊಂಡು ಒಳ್ಳೆ ಮಜ್ಜಿಗೆ ಆಗುತ್ತೆ. ಆರೋಗ್ಯಕರವಾದ ಮಜ್ಜಿಗೆ ರೆಡಿಯಾಗಿದೆ. ನೋಡಿ ಈ ಕನ್ಸಿಸ್ಟೆನ್ಸಿಯಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ನೋಡಿದ್ರಾ? ಈ ಥರ ಮಾಡ್ಕೋಬೇಕು. ತುಂಬ ಗಟ್ಟಿ ಇದ್ದರೆ ರುಚಿ ಬರಲ್ಲ ಅದು ಅನ್ನಕ್ಕೆ. ಈಗ ಗ್ಯಾಸ್ ಮೇಲೆ ಒಂದು ಸಣ್ಣ ಬಾಣಲಿ ಇಟ್ಟಿದ್ದೀನಿ. ಒಗ್ಗರಣೆಯಲ್ಲಿ ಹಾಕ್ಕೊತೀವಲ್ವ ಆ ಬಾಣಲಿ. ಅದಕ್ಕೆ ಒಂದೂವರೆ ಸ್ಪೂನು ಎಣ್ಣೆ ಹಾಕಿದ್ದೀನಿ. ಸಣ್ಣ ಸ್ಪೂನಲ್ಲಿ ಒಂದೂವರೆ ಸ್ಪೂನ್ ಹಿಡಿಯುತ್ತೆ. ಸಾಸಿವೆ ಜೀರಿಗೆ ಅರ್ಧ ಅರ್ಧ ಸ್ಪೂನು ಅದನ್ನು ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಸಾಸಿವೆ ಜೀರಿಗೆ ಚೆನ್ನಾಗಿ ಚಟಪಟ ಅನ್ನಬೇಕು. ಹಾಗೆ ಒಂದು ಕಡ್ಡಿ ಕರಿಬೇವಿನ ಸೊಪ್ಪು. ನೋಡಿ ಈ ಥರ ಸಿಡಿಬೇಕು ಒಗ್ಗರಣೆ ಅಂದರೆ ಆವಾಗಲೇ ರುಚಿಯಾಗೋದು. ಒಂದೆರಡು ಒಣಮೆಣ್ಸಿನ್ಕಾಯಿನ ಸಣ್ಣ ಕಟ್ ಮಾಡಿಟ್ಟಿದ್ದೆ, ಅದು ಸುತ್ತ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಈಗ ಒಂದು ಕಾಲು ಸ್ಪೂನು ಅರಿಶಿಣ ಅದನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗೆಲ್ಲ ಫ್ರೈ ಆಗಿಬಿಡಲಿ, ಗರಿ ಗರಿ ಆಗಬೇಕು ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಜೀರಿಗೆ ಎಲ್ಲ, ಆವಾಗ ತುಂಬ ರುಚಿ ಇರುತ್ತೆ. ಈಗ ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೀವಲ್ವ ಖಾರ, ಇದು ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ, ಅದನ್ನೆಲ್ಲ ಅದೇ ಒಗ್ಗರಣೆಗೆ ಹಾಕ್ಕೊಂಡ್ಬಿಡಬೇಕು. ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಫ್ಲೇಮನ್ನು ಸಿಮ್ಮಿಗೆ ಇಟ್ಕೊಂಬಿಡಿ, ತುಂಬ ಇಟ್ಕೊಳಕ್ಕೆ ಹೋಗಬೇಡಿ. ಒಗ್ಗರಣೆ ಮಾಡ್ಕೋಬೇಕಾದ್ರೂ ಅಷ್ಟೇ ಸಿಮ್ಮಿಗೆ ಇಟ್ಕೊಂಡೇ ಮಾಡ್ಕೊಳ್ಳಿ, ಇಲ್ಲಾಂದರೆ ಒಗ್ಗರಣೆ ಸೀದೋಗ್ಬಿಡುತ್ತೆ, ಟೇಸ್ಟ್ ಆಗೋದಿಲ್ಲ. ಒಂದೇ ಒಂದು ನಿಮಿಷ ಹಿಂಗೆ ಚೆನ್ನಾಗಿ ಕೈ ಆಡ್ಕೊಂಬಿಟ್ಟು ನೋಡಿ ಎಷ್ಟು ಒಳ್ಳೆ ಕಲರ್ ಬಂತದ. ಇದನ್ನೀಗ ಮಜ್ಜಿಗೆ ಮಾಡಿಟ್ಟಿದ್ದೀವಲ್ವ, ಅದಕ್ಕೆ ಹಾಕ್ಕೊಂಬಿಡೋಣಂತೆ. ನೋಡಿ ಎರಡೇ ನಿಮಿಷದಲ್ಲಿ ನಿಮಗೆ ಈರುಳ್ಳಿ ತಂಬುಳಿ ರೆಡಿ ಆಗಿಬಿಡ್ತು. ಆರೋಗ್ಯಕರವಾದ ಈರುಳ್ಳಿ ತಂಬುಳಿ ಇದು. ಈಗ ಬಿಸಿಲು ತುಂಬ ಇರೋದ್ರಿಂದ ದೇಹದಲ್ಲಿ ಉಷ್ಣತೆ ಜಾಸ್ತಿ ಆಗುತ್ತೆ. ಈ ಥರವೆಲ್ಲ ಮಾಡ್ಕೊಂಡು ತಿನ್ನೋದ್ರಿಂದ ದೇಹ ತಂಪಾಗುತ್ತೆ, ಕಣ್ಣು ಉರಿ ಎಲ್ಲ ಇರುತ್ತಲ್ವ ಅದೆಲ್ಲ ಹೋಗುತ್ತೆ. ಆಮೇಲೆ ಈ ಬಿಸಿಲು ಕಾಲದಲ್ಲಿ ಅನ್ನ ಸೇರಲ್ಲ, ಊಟಕ್ಕೆ ಕೂತ್ಕೊಂಡ್ರೆ ಸಾಕು ಅಯ್ಯಪ್ಪ ಸಾಕು ಅನಿಸುತ್ತೆ. ಆದರೆ ಈ ಥರವೆಲ್ಲ ಮಾಡ್ಕೊಳ್ಳಿ, ಒಂದು ಐದು ತುತ್ತು ಜಾಸ್ತಿನೇ ಹೋಗುತ್ತೆ ನಿಮಗೆ. ಅನ್ನ ಜಾಸ್ತಿ ಇಟ್ಕೋಬೇಕು ನೀವು ಈ ಥರವೆಲ್ಲ ಮಾಡ್ಕೊಂಡಾಗ. ಹಿಂದಿನ ಒಂದು ಸ್ಪೂನು ತುಪ್ಪ ತೊಗೊಂಡಿದ್ದೀನಿ, ಹಾಗೆ ನಾಲ್ಕು ಸ್ಪೂನು ಹಸಿ ತೆಂಗಿನಕಾಯಿ ತುರಿದಿರೋದು ತೊಗೊಂಡಿದ್ದೀನಿ, ಅರ್ಧ ಸ್ಪೂನು ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಹಸಿಮೆಣಸಿನ್ಕಾಯಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನು ಜೀರಿಗೆ. ಈಗ ಒಗ್ಗರಣೆಗೆ ಎರಡು ಕಡ್ಡಿ ಕರಿಬೇವು, ಎರಡು ಒಣಮೆಣಸಿನ್ಕಾಯಿ, ಅರ್ಧ ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ. ಒಂದು ದೊಡ್ಡ ಲೋಟ ತುಂಬ ಮೆಜ್ಜಿಗೆ ತೊಗೊಂಡಿದ್ದೀನಿ, ಒಂದು ಅರ್ಧ ಲೀಟ್ರ್ ಮೆಜ್ಜಿಗೆ ಬರುತ್ತೆ, ಮನೆಯಲ್ಲೇ ಮಾಡ್ಕೊಂಡಿರೋ ಮೆಜ್ಜಿಗೆ ಅದು. ಈಗ ಗ್ಯಾಸ್ ಆನ್ ಮಾಡಿ ಒಂದು ಒಗ್ಗರಣೆದು ಬಾಣಲಿ ಇಟ್ಟಿದ್ದೀನಿ, ಅದಕ್ಕೆ ಅರ್ಧ ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ತುಪ್ಪ ಕರಗಿದ ಮೇಲೆ ಜೀರಿಗೆ ಒಂದು ಸ್ಪೂನ್ ಇಟ್ಕೊಂಡಿದ್ದೀನಲ್ವ, ಅದನ್ನು ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ, ಚಟಪಟ ಅನ್ನಬೇಕು. ಇದೇ ಇಂಪಾರ್ಟೆಂಟ್ ಈ ತಂಬುಳಿಗೆ, ತುಂಬ ಟೇಸ್ಟ್ ಆಗುತ್ತೆ ತುಪ್ಪದಲ್ಲಿ ಕರೆದಿರೋದ್ರಿಂದ. ನೀವು ತುಪ್ಪನಾರು ಹಾಕ್ಕೋಬೋದು ಅಥವಾ ಎಣ್ಣೆನಾರು ಹಾಕ್ಕೋಬೋದು. ನೋಡಿ ಕಲರ್ ಚೇಂಜ್ ಆಯ್ತು. ಈಗ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ತೆಂಗಿನಕಾಯಿ ತುರಿ ಹಾಗೂ ಒಂದು ಹಸಿಮೆಣಸಿನ್ಕಾಯಿ, ಜೀರಿಗೆ ತುಪ್ಪದಲ್ಲಿ ಫ್ರೈ ಮಾಡಿ ಇಟ್ಟಿದ್ದೀವಲ್ವ ಅದನ್ನು ಹಾಕ್ಕೊಂಬಿಡೋಣಂತೆ. ಜೀರಿಗೆ ಇದಕ್ಕೆ ತುಂಬ ಇಂಪಾರ್ಟೆಂಟು. ನಾವು ಜೀರಿಗೆ ತಂಬುಳಿನೇ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಮೆಜ್ಜಿಗೆ ಹಾಕ್ಕೊತಾ ಇದ್ದೀನಿ. ಈಗ ನುಣ್ಣಗೆ ಪೇಸ್ಟ್ ಥರ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಾಯ್ತಲ್ವ, ಇದೇ ಥರನೇ ನೀವು ಪೇಸ್ಟ್ ಮಾಡ್ಕೋಬೇಕು. ಈಗ ಇದನ್ನೆಲ್ಲ ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಂಬಿಡೋಣಂತೆ. ಎಷ್ಟು ನೀರು ಬೇಕೋ ಅಷ್ಟು ಮಾಡ್ಕೋಬೋದು. ನಾನಿಲ್ಲಿ ಒಂದು ನಾಲ್ಕು ಜನಕ್ಕಾಗಷ್ಟು ಮಾಡಿ ತೋರಿಸ್ತಾ ಇದ್ದೀನಿ. ಅದೇ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಮೆಜ್ಜಿಗೆ ಹಾಕ್ಕೊಂಡು ಅದನ್ನು ಹಾಕ್ಕೊಂಡಿದ್ದೀನಿ. ಉಳಿದಿರೋ ಮೆಜ್ಜಿಗೆನೂ ಹಾಕ್ಕೊಂಡು ಕೈಯಾಡಿದ್ದೀನಿ. ನೀವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಆಮೇಲೆ ಬೇಕಾದ್ರೆ ನೀರು ಮೆಜ್ಜಿಗೆನ ಮಿಕ್ಸ್ ಮಾಡ್ಕೋಬೋದು. ಚೆನ್ನಾಗಿ ಕೈ ಆಡ್ಕೊಂಡ್ಬಿಟ್ಟಿದ್ದೀನಿ ಈಗ ನೋಡಿ ಈ ಥರ ನೋಡಿದ್ರೆ. ಈಗ ಅದೇ ಬಾಣಲಿಗೆ ಸಣ್ಣದು ಒಗ್ಗರಣೆ ಬಾಣಲಿ ತೊಗೊಂಡಿದ್ನಲ್ಲ, ಅದೇ ಬಾಣಲಿಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಜೀರಿಗೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಬಿಡೋಣಂತೆ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಕರ್ಬೇವಿನ ಸೊಪ್ಪು ಇಟ್ಕೊಂಡಿದ್ದೀವಲ್ವ ಅದನ್ನು ಹಾಕ್ಕೊಳ್ಳೋಣಂತೆ.
ಹಿಂಗೆ.
ತುಂಬ ರುಚಿ ಆಗುತ್ತೆ ಇದು. ಬಿಸಿಲಿಗಂತೂ ಸಾರು ಹುಳಿ ತಿನ್ನೋಕ್ಕಾಗೋದೇ ಇಲ್ಲಲ್ವಾ, ಆ ಟೈಮಲ್ಲಿ ಇದನ್ನೆಲ್ಲ ಮಾಡ್ಕೋಬೋದು. ಜೀರಿಗೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈಗ ಒಗ್ಗರಣೆ ಆಯಿತು, ಗ್ಯಾಸ್ ಆಫ್ ಮಾಡಿದ್ದೀನಿ. ಸ್ವಲ್ಪ ಒಗ್ಗರಣೆ ತಣ್ಣಗಾದ್ಮೇಲೆ ಹಾಕ್ಕೊಳ್ಳಿ, ತುಂಬ ಬಿಸಿ ಇದ್ಮೇಲೆ ಹಾಕ್ಕೋಬೇಡಿ. ಒಂದೊಂದು ಕಾಲು ಲೋಟ ನೀರು ಹಾಕ್ಕೊತಾ ಇದ್ದೀನಿ, ಗಟ್ಟಿ ಅನ್ನಿಸ್ತು. ನಿಮಗೆ ನೀರಿಗೆ ಬೇಕಾದ್ರೆ ನೀರಿಗೆ ಮಾಡ್ಕೋಬೋದು, ಸ್ವಲ್ಪ ಈ ಥರ ಬೇಕಂದರೆ ಮಾಡ್ಕೋಬೋದು, ನಿಮ್ಮ ರುಚಿ ಅನುಸಾರ ಮಾಡ್ಕೊಳ್ಳಿ. ನೋಡಿ ಒಗ್ಗರಣೆ ಎಲ್ಲ ಹಾಕಿದ್ದೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉಳಿಸ್ಕೊಂಡಿದ್ದೀನಿ, ಅದು ಸುತ್ತ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಕೈ ಆಡ್ಕೊಂಬಿಟ್ಟು ನಿಮಗೆ ಉಪ್ಪು ಕಮ್ಮಿ ಇದ್ದರೆ ಉಪ್ಪು ಹಾಕ್ಕೋಬೋದು. ನಾನಿಲ್ಲಿ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ನಿಮಗೆ ಖಾರಕ್ಕೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ಜೀರಿಗೆ ತಂಬುಳಿ ತಿನ್ನುವುದರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ದೇಹದಲ್ಲಿ ಉಷ್ಣತೆ ಜಾಸ್ತಿ ಇರುತ್ತೆ ಈ ಬೇಸಿಗೆಗಾಲದಲ್ಲಿ, ಅದೆಲ್ಲ ಉಷ್ಣತೆ ಎಲ್ಲ ಕಮ್ಮಿ ಆಗುತ್ತೆ, ಬಾಯಲ್ಲಿ ಹುಣ್ಣು ಕಮ್ಮಿ ಆಗುತ್ತೆ, ಮತ್ತು ಅಸಿಡಿಟಿನೂ ತುಂಬ ಕಮ್ಮಿ ಆಗುತ್ತೆ. ಯಾವಾಗವಾಗ ಮಾಡಿಕೊಂಡು ತಿಂತಾ ಇದ್ದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಿಮಗೆ ಈ ತಂಬುಳಿ ಮಾಡುವುದು ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದು ಮರಿಲೇಬೇಡಿ. ಅನ್ನಕ್ಕೆ ಜೀರಿಗೆ ತಂಬುಳಿ ಹಾಕ್ಕೊಂಡು ತಿಂತಾ ಇದ್ದರೆ ಒಂದು ಐದು ತುತ್ತು ಜಾಸ್ತಿನೇ ತಿಂತೀರಾ, ನೀವು ಎಷ್ಟು ತಿಂತೀರಾ ಅಂತಲೇ ನಿಮಗೆ ಗೊತ್ತಾಗಲ್ಲ. ಎಲ್ಲರಿಗೂ ಧನ್ಯವಾದಗಳು.